Hi friends, ಎಲ್ರಿಗೂ ನಮಸ್ಕಾರಗಳು. Welcome back to my channel. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನಲ್ಲಿ ಆಲ್ ಅಂತ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇವತ್ತು ನಾವು ಈ ವಿಡಿಯೋದಲ್ಲಿ banashankari ದೇವಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ಇದರ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೇನೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. banashankari devi ದೇವಸ್ಥಾನ ಅಥವಾ banashankari ದೇವಸ್ಥಾನ ಭಾರತದ ಕರ್ನಾಟಕ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಬಳಿಯ ಚೋಳಚಗುಡ್ಡದಲ್ಲಿರುವ ಇದು ಒಂದು ಹಿಂದೂ ದೇವಾಲಯವಾಗಿದೆ. ಈ ದೇವಾಲಯವು ತಿಲಕಾರಣ್ಯ ಅರಣ್ಯದಲ್ಲಿ ನೆಲೆಸಿರುವುದರಿಂದ ಇದನ್ನು ಶಾಕಾಂಬರಿ, banashankari ಅಥವಾ ವನಶಂಕರಿ ಎಂದು ಕರಿತೀವಿ. ದೇವಾಲಯದ ದೇವತೆಯನ್ನು ಪಾರ್ವತಿ ದೇವಿಯ ಅವತಾರವಾದ ಶಾಕಾಂಬರಿ ಎಂದು ನಾವು ಕರಿತೀವಿ. ಹೌದಾ? ಈ ದೇವಾಲಯವು ಕರ್ನಾಟಕ ಮತ್ತು ನೆರೆಯ ಮಹಾರಾಷ್ಟ್ರದ ಭಕ್ತರನ್ನು ಆಕರ್ಷಿಸುತ್ತದೆ. ಹೆಚ್ಚಿನ ಜನರು ಕರ್ನಾಟಕ ಮತ್ತು ಮಹಾರಾಷ್ಟ್ರದಿಂದ ಬರ್ತಾರೆ. ಮೂಲ ದೇವಾಲಯವನ್ನು 7ನೇ ಶತಮಾನದ ಬಾದಾಮಿ ಚಾಳುಕ್ಯ ರಾಜರು ನಿರ್ಮಿಸಿದರು. ಅವರು banashankari ದೇವಿಯನ್ನು ತಮ್ಮ ಬೋಧನಾ ದೇವತೆಯಾಗಿ ಪೂಜಿಸಿದರು. ಈ ದೇವಾಲಯವನ್ನು ತನ್ನ ವಾರ್ಷಿಕ ಹಬ್ಬವನ್ನು banashankari ಜಾತ್ರೆ ಎಂದು ಜನವರಿ ಅಥವಾ ಫೆಬ್ರವರಿ ತಿಂಗಳಿನಲ್ಲಿ ಆಚರಿಸುತ್ತೇವೆ. ಉತ್ಸವವು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದೋಣಿ ಉತ್ಸವ ಮತ್ತು ರಥಯಾತ್ರೆಯನ್ನು ಒಳಗೊಂಡಿರುತ್ತದೆ. ದೇವಾಲಯದ ದೇವತೆಯನ್ನು ರಥದಲ್ಲಿ ನಗರದ ಸುತ್ತಲೂ ಮೆರವಣಿಗೆ ಮಾಡಲಾಗುತ್ತದೆ. ಬನ್ಯಾಕಾರಿಯು ಶಾಕಾಂಬರಿ ದೇವಿಯ ಒಂದು ರೂಪವಾಗಿದೆ. ಇದರ ನಿಜವಾದ ಮುಖ್ಯ ಮತ್ತು ಪ್ರಾಚೀನ ದೇವಾಲಯವು ಉತ್ತರ ಪ್ರದೇಶದ ಸಹರಾನ್ಪುರ ಜಿಲ್ಲೆಯಲ್ಲಿದೆ. ಇದನ್ನು ಶಕ್ತಿಪೀಠ ಶಾಕಾಂಬರಿ ದೇವಿ ಅಂತ ನಾವು ಕರಿತೀವಿ. ತಾಯಿಯೊಂದಿಗೆ ಭೀಮ, ಭ್ರಮರಿ, ಶತಾಕ್ಷಿ ಮತ್ತು ಗಣೇಶನ ಪ್ರತಿಮೆಗಳಿವೆ. ಇದು banashankari ದೇವಿ ಒಂದು ಶಕ್ತಿಪೀಠವಾಗಿದೆ. banashankari ಎಂಬ ಪದ ಹೇಗೆ ಉತ್ಪತ್ತಿಯಾಯಿತು ಎಂಬುದನ್ನು ನಾವೀಗ ತಿಳಿದುಕೊಳ್ಳೋಣ. ಮೊದಲು banashankari ಅಥವಾ ವನಶಂಕರಿ ಇವೆರಡೂ ಸಂಸ್ಕೃತ ಪದಗಳಿಂದ ಮಾಡಲ್ಪಟ್ಟಿದೆ. ಹೌದಾ? ವನ ಅಂದ್ರೆ ಕಾಡು ಮತ್ತು ಶಂಕರಿ ಅಂದ್ರೆ ಶಿವನ ಪತ್ನಿ ಪಾರ್ವತಿ. ಈ ದೇವಾಲಯವು ತಿಲಕಾರಣ್ಯ ಅರಣ್ಯದಲ್ಲಿರುವುದರಿಂದ ಇದನ್ನು ವನಶಂಕರಿ ಅಂತ ಕರಿತೀವಿ. ವನ ಬನದ ರೂಪಾಂತರವು ಸಂಸ್ಕೃತ ಪದಗಳಿಂದ ಕನ್ನಡದಲ್ಲಿ ಸಾಮಾನ್ಯವಾಗಿ ನಾವು ಎರವಲನ್ನು ಪಡೆದು ಪದದ ರೂಪಾಂತರವನ್ನು ನಾವು ಪ್ರತಿಬಿಂಬಿಸ್ತೇವೆ. ನೀಡಲಾದ ಈ ಪದಗಳಲ್ಲಿ ಇತರ ಜನಪ್ರಿಯ ಹೆಸರುಗಳು ಅಂದ್ರೆ ಶಾಕಾಂಬರಿ, ಇದರ ಅರ್ಥ ತರಕಾರಿ ದೇವತೆ. ಶಕ ಮತ್ತು ಅಂಬಾರಿ ಎರಡು ಪದಗಳು ಸೇರಿ ಇದು ರೂಪುಗೊಂಡಿದೆ. ಸಂಸ್ಕೃತದಲ್ಲಿ ಶಕ ಎಂದರೆ ತರಕಾರಿಗಳು ಅಥವಾ ಸಸ್ಯಾಹಾರಿ ಆಹಾರ ಮತ್ತು ಅಂಬಾರಿ ಎಂದರೆ ಹಸಿದವರಿಗೆ ಧರಿಸುವ ಅಥವಾ ಕರಡಿ ಎಂದರ್ಥ. ಹೆಚ್ಚಿನ ವಿವರಣೆ ಎಂದರೆ ಶಾಕಾಂಬರಿ ಶಾಕಂನಿಂದ ಬ್ರಿ ಧಾತುವಿನಿಂದ ಕೂಡಿದೆ. ಶಾಖ ಅಂದ್ರೆ ತರಕಾರಿಗಳು ಅಥವಾ ಆಹಾರ, ಮತ್ತು ಬ್ರಿ ಅಂದರೆ ಪೋಷಿಸಲು. ಇನ್ನು ಈ ಸ್ಥಳೀಯ ದೇವಾಲಯದ ದೇವತೆಯಾದ ಈ banashankari ಅಮ್ಮನನ್ನು ಸಾಕಷ್ಟು ಜನ ಭಾಳ ಹೆಸರಿಂದ ಕರೀತಾರೆ. ಅವುಗಳು ಯಾವಂದ್ರೆ ಬಾಳವ್ವ, ಬಾನದವ್ವ, ಸುಂಕವ್ವ, ಶಿರವಂತಿ, ಚೌಡಮ್ಮ ಮತ್ತು ವನದುರ್ಗೆ ಎಂದು ಕರೀತಾರೆ. banashankariಯು ಯೋಧ ದೇವತೆ ದುರ್ಗೆಯ ಆರನೇ ಅವತಾರವಾಗಿದೆ. ಇನ್ನು ಇತಿಹಾಸ ಏನು ಹೇಳುತ್ತದೆ ಅಂದ್ರೆ, ಇತಿಹಾಸಕಾರರು ಮೂಲ ದೇವಾಲಯವನ್ನು ಕ್ರಿಸ್ತಶಕ 7ನೇ ಶತಮಾನಕ್ಕೆ ಕಾಲಿಟ್ಟಿದ್ದಾರೆ. ಕಲ್ಯಾಣಿ ಚಾಳುಕ್ಯರ ಅವಧಿ ಕ್ರಿಸ್ತಶಕ 603ರಲ್ಲಿ ಜಗದೇಕ ಮಲ್ಲನಿಗೆ ದೇವಿಯ ಚಿತ್ರಣವನ್ನು ಸ್ಥಾಪಿಸಿದ. ಪ್ರಸ್ತುತ ನವೀಕರಿಸಿದ ದೇವಾಲಯವನ್ನು 1750ರಲ್ಲಿ ಮರಾಠ ಮುಖ್ಯಸ್ಥ ಪರಶುರಾಮ್ ಅಗಲೆ ನಿರ್ಮಿಸಿದಾರ. ವೈಷ್ಣವ, ಶೈವ, ಜೈನ ಮತ್ತು ಶಾಕ್ತ ಧಾರ್ಮಿಕ ಕ್ರಮಗಳ ನಂಬಿಕೆಗಳಿಗೆ ರಾಜಮನೆತನವನ್ನು ನೀಡಿದ ಚಾಳುಕ್ಯ ಆಳ್ವಿಕೆಯ ಮುಂಚೆಯೇ ಮೂಲ ದೇವಾಲಯವು ಅಸ್ತಿತ್ವದಲ್ಲಿತ್ತು. ಅವರು banashankariಯನ್ನು ತಮ್ಮ ಪರಮ ದೇವತೆಯಾದ ಶಕ್ತಿಯ ರೂಪವಾಗಿ ಪೂಜಿಸಿದರು. ಶಾಸನಗಳು ಒಂದನೇ ಜಗದೇಕ ಮಲ್ಲ ದೇವಾಲಯವನ್ನು ಹಲವಾರು ಸೇರ್ಪಡೆಗಳೊಂದಿಗೆ ನವೀಕರಿಸಿದನೆಂದು ಉಲ್ಲೇಖ ಇದೆ. ಇನ್ನು ಕ್ರಿಸ್ತಶಕ 1019 ಅಲ್ಲಿ ದೇವಾಲಯದ ಉತ್ತರ ಭಾಗದಲ್ಲಿರುವ ಕಂಬದ ಮೇಲೆ ಕನ್ನಡ ಭಾಷೆಯ ಮತ್ತೊಂದು ಶಾಸನವನ್ನು ರಾಷ್ಟ್ರಕೂಟ ರಾಜ ಭೀಮದೇವನ ಶೌರ್ಯವನ್ನು ವಿವರಿಸುತ್ತದೆ. ದೇವಾಲಯದ ಪ್ರವೇಶದ್ವಾರದಲ್ಲಿ ದೀಪಸ್ತಂಭಗಳು ಅಂದ್ರೆ ದೀಪದ ಕಂಬಗಳು ನಾವು ನೋಡ್ತೇವೆ. ಶಾಸನವೊಂದರ ಪ್ರಕಾರ ಇವುಗಳ ನಿರ್ಮಾಣವನ್ನು ಯೋಧ ಕೇತಿಮಯ್ಯನೆಂದು ಹೇಳಬಹುದು. ಇನ್ನು ಇದರ ರಚನೆ, ಶಾಕಂಬರಿ ದೇವಸ್ಥಾನದ ಮುಂಭಾಗದ ನೀರಿನ ತೊಟ್ಟಿಯ ದಂಡೆಯಲ್ಲಿ ಕಾವಲು ಗೋಪುರ ಮತ್ತು ದೀಪಸ್ತಂಭ ಅಥವಾ ದೀಪದ ಗೋಪುರ ಅಂತಂದು ಕರಿತೀವಿ. ದೇವಾಲಯವನ್ನು ಆರಂಭದಲ್ಲಿ ದ್ರಾವಿಡ ವಾಸ್ತುಶೈಲಿಯಲ್ಲಿ ನಿರ್ಮಿಸಲಾಯಿತು. ಪುನರ್ ನಿರ್ಮಿಸಲಾದ ರಚನೆಯು ವಿಜಯನಗರದ ವಾಸ್ತುಶಿಲ್ಪ ಶೈಲಿಯಲ್ಲಿದೆ. ದೇವಾಲಯವು ಎಲ್ಲ ಕಡೆಗಳಲ್ಲಿ ಎತ್ತರದ ಗೋಡೆಯಿಂದ ಆವೃತವಾಗಿದೆ. ಮುಖ್ಯ ರಚನೆಯ ಮುಖಮಂಟಪ ಅಥವಾ ಅರ್ಧ ಮಂಟಪ ಅಂದ್ರೆ ಪ್ರವೇಶದ ಮುಖಮಂಟಪ ಅಥವಾ ಗರ್ಭಗುಡಿಯ ಮುಂದೆ ಕೋಣೆ ಮತ್ತು ಗೋಪುರ ಮೇಲಿರುವ ಗರ್ಭಗುಡಿಯನ್ನು ಹೊಂದಿದೆ. ಗೋಪುರ ಮೇಲಿರುವ ಗರ್ಭಗುಡಿಯನ್ನು ಹೊಂದಿದೆ. ಇಲ್ಲಿ ನಿಮಗೆ ಚಿತ್ರದಲ್ಲಿ ಕಾಣುತ್ತಾ. ದೇವಾಲಯದ ಮುಖ್ಯ ಗರ್ಭಗುಡಿಯಲ್ಲಿ banashankari ದೇವಿಯ ಚಿತ್ರಣವಿದೆ. ಕಪ್ಪು ಕಲ್ಲಿನ ಶಿಲ್ಪವು ಸಿಂಹದ ಮೇಲೆ ಕುಳಿತಿರುವ ದೇವತೆ ತನ್ನ ಪಾದದ ಕೆಳಗೆ ರಾಕ್ಷಸನನ್ನು ತುಳಿಯುತ್ತಿರುವುದನ್ನು ಚಿತ್ರಿಸುತ್ತದೆ. ದೇವಿಯು 8 ತೋಳುಗಳನ್ನು ಹೊಂದಿದ್ದಾಳೆ ಮತ್ತು ತ್ರಿಶೂಲ, ಡಮರು, ಕಪಾಲಪತ್ರ, ಘಂಟ, ವೈದಿಕ ಗ್ರಂಥಗಳು, ಖಡ್ಗ ಮತ್ತು ಕೇತಗಳನ್ನು ಮತ್ತು ರಾಕ್ಷಸನನ್ನು ಕತ್ತರಿಸಿದ ತಲೆಯನ್ನು ಹಿಡಿದಿದ್ದಾಳೆ. ದೇವಿ ಚಾಳುಕ್ಯರ ಕುಲದೇವತೆಯಾಗಿದ್ದಾಳೆ. banashankari ದೇವಿಯು ದೇವಾಂಗ ಸಮುದಾಯದ ಪಾಲಕ ದೇವತೆ.
ನಿರ್ದಿಷ್ಟವಾಗಿ ದೇವಾಂಗ ಮತ್ತು ನೇಕಾರ ಸಮುದಾಯವನ್ನು ಈ ದೇವಿಯನ್ನು ಅವರು ಬಹಳ ಗೌರವದಿಂದ ನಡೆದುಕೊಳ್ಳುತ್ತಾರೆ. ಈ ದೇವಿಗೆ ಬನಶಂಕರಿಯು ಕೇವಲ ದೇಶಸ್ಥ ಬ್ರಾಹ್ಮಣರ ಬೋಧನಾ ದೇವತೆಯಾಗಿದ್ದಾಳೆ. ಪ್ರವೇಶ ದ್ವಾರದಲ್ಲಿ ದೇವಾಲಯದ ಮುಂಭಾಗದಲ್ಲಿ 360 ಅಡಿ ಅಂದ್ರೆ 109.7 ಮೀಟರ್ ಚದರ್ ನೀರಿನ ಟ್ಯಾಂಕ್ ಇದೆ. ಇದನ್ನು ಸ್ಥಳೀಯವಾಗಿ ಹರಿದ್ರಾ ತೀರ್ಥ ಎಂದು ಕರೀತಾರೆ. ಇದು ಹರಿಶ್ಚಂದ್ರ ತೀರ್ಥ ಎಂಬ ಹೆಸರಿನ ಭ್ರಷ್ಟ ಆವೃತ್ತಿಯಾಗಿದೆ. ಕೊಳವು ಮೂರು ಬದಿಗಳಲ್ಲಿ ಕಲ್ಲಿನ ಮಂಟಪಗಳಿಂದ ಸುತ್ತುವರೆದಿದೆ. ಒಂದು ಪ್ರದಕ್ಷಿಣೆ ಮಾರ್ಗವು ತೊಟ್ಟಿಯನ್ನು ಸುತ್ತುವರೆದಿದೆ. ದೀಪದ ಗೋಪುರಗಳು ಅಥವಾ ದೀಪಸ್ತಂಭಗಳು ಕೊಳದ ಪಶ್ಚಿಮ ದಂಡೆಯಲ್ಲಿರುವ ದೇವಾಲಯದ ಮುಂಭಾಗದಲ್ಲಿ ಮತ್ತು ಪ್ರವೇಶ ದ್ವಾರದಲ್ಲಿ ಕಂಡುಬರುತ್ತವೆ. ತೊಟ್ಟಿಯ ದಂಡೆಯಲ್ಲಿರುವ ಗೋಪುರವು ವಿಜಯನಗರದ ಹಿಂದೂ ಮತ್ತು ಇಸ್ಲಾಮಿಕ್ ಶೈಲಿಯ ಮಿಶ್ರಣವನ್ನು ಪ್ರತಿಬಿಂಬಿಸ್ತವ. ಒಂದು ಅಸಾಮಾನ್ಯ ಕಾವಲು ಗೋಪುರವಾಗಿದೆ. ಇದನ್ನು ವಿಕ್ಟರಿ ಟವರ್ ಎಂದು ಕರೆಯುತ್ತಾರೆ. ಇನ್ನು ದಂತಕಥೆ ಈ ದೇವಿಯ ಬಗ್ಗೆ ಏನು ಹೇಳುತ್ತದೆ ಅಂದ್ರೆ, ಸ್ಕಂದ ಪುರಾಣ ಮತ್ತು ಪದ್ಮ ಪುರಾಣಗಳಲ್ಲಿ ದುರ್ಗಮಾಸುರ ಎಂಬ ರಾಕ್ಷಸ ಸ್ಥಳೀಯ ಜನರಿಗೆ ನಿರಂತರವಾಗಿ ಕಿರುಕುಳವನ್ನು ನೀಡುತ್ತಿದ್ದಾನೆ. ದುರ್ಗಮಾಸುರನಿಂದ ರಕ್ಷಿಸಲು ಯಜ್ಞದ ಮೂಲಕ ದೇವರಿಗೆ ಮನವಿ ಮಾಡಿದ ಜನಗಳು ಪ್ರಾರ್ಥನೆಯನ್ನು ದೇವತೆಗಳಿಗೆ ನೀಡುತ್ತಾರೆ. ದೇವತೆಗಳು ಅವರ ಪ್ರಾರ್ಥನೆಗಳಿಗೆ ಉತ್ತರಿಸಿ ಭಗವಂತ ಜನರಿಗೆ ಸಹಾಯ ಮಾಡಲು ಶಾಕಂಬರಿ ದೇವಿಯನ್ನು ನಿರ್ಧರಿಸಿದನು. ದೇವಿಯು ಶಾಕಂಬರಿ ರೂಪದಲ್ಲಿ ಯಜ್ಞದ ಅಂದ್ರ ಅಗ್ನಿ ಬಲಿಯಲ್ಲಿ ಅಂದ್ರ ಬೆಂಕಿಯ ಮೂಲಕ ಜನಗಳಿಗೆ ಕಾಣಿಸಿಕೊಳ್ತಾಳೆ. ನಂತರ ಅವಳು ಭೀಕರವಾದಂತಹ ಆ ರಾಕ್ಷಸನನ್ನು ಸಂಹರಿಸಿ ಪ್ರದೇಶದಲ್ಲಿ ಶಾಂತಿಯನ್ನು ಪುನಃಸ್ಥಾಪಿಸಿದಳು. ಬನಶಂಕರಿಯನ್ನು ಶಿವನ ಪತ್ನಿಯಾದ ಪಾರ್ವತಿ ದೇವಿಯ ಅವತಾರವೆಂದು ನಾವು ಪರಿಗಣಿಸಬಹುದು. ದೇವಾಲಯದ ಸುತ್ತಲಿನ ಕಾಡುಗಳಲ್ಲಿ ತೆಂಗು, ಬಾಳೆ ಮತ್ತು ವೀಳ್ಯದೆಲೆ ಗಿಡಗಳು ಮತ್ತು ಮರಗಳಿವೆ. ಆದ್ದರಿಂದ ಭೀಕರ ಬರಗಾಲದ ಸಮಯದಲ್ಲಿ ದೇವಿಯು ಜನರು ಬದುಕಲು ತರಕಾರಿಗಳು ಮತ್ತು ಆಹಾರವನ್ನು ಒದಗಿಸಲು ಮತ್ತು ಆದ್ದರಿಂದ ದೇವಿಗೆ ಶಾಕಾಂಬರಿ ಎಂಬ ಹೆಸರನ್ನು ನೀಡಲಾಯಿತು ಎಂದು ಈ ದಂತಕಥೆಯ ಮೂಲಕ ನಾವು ತಿಳಿದುಕೊಳ್ಳುತ್ತೇವೆ. ಇನ್ನು ಬನಶಂಕರಿ ದೇವಿಯ ಜಾತ್ರೆ. ಈ ಜಾತ್ರೆ ಅಂದರೆ ಎಲ್ಲರಿಗೂ ಬಹಳ ಇಷ್ಟ, ಹೌದಲ್ವಾ? ಈ ಜಾತ್ರೆ ಉತ್ಸವ ತುಂಬ ಚೆನ್ನಾಗಿ ಆಗುತ್ತದೆ. ಈ ಜಾತ್ರೆ ಪ್ರತಿ ವರ್ಷ ರಥಯಾತ್ರೆ ಸಂದರ್ಭದಲ್ಲಿ ದೇವಾಲಯದ ಆವರಣದಲ್ಲಿ ರಥಯಾತ್ರೆಯಿಂದ ಪ್ರಾರಂಭವಾಗಿ ಸುಮಾರು 3 ವಾರ ಕಾಲಗಳ ಕಾಲ ಈ ಜಾತ್ರೆ ನಡೆಯುತ್ತದೆ. ಇದು ಪುಷ್ಯ ಮಾಸದ 8ನೇ ದಿನದಂದು ಪ್ರಾರಂಭವಾಗುತ್ತದೆ. ಅಂದ್ರೆ ಬನದ ಹುಣ್ಣಿಮೆ, ಅದು ಜನವರಿ ತಿಂಗಳಿನಲ್ಲಿ ಬರುತ್ತದೆ ನೋಡಿ, ಬನದ ಹುಣ್ಣಿಮೆ ಆವಾಗ ಪ್ರಾರಂಭವಾಗುತ್ತದೆ. ಕರ್ನಾಟಕದಾದ್ಯಂತ ಮತ್ತು ನೆರೆಯ ಮಹಾರಾಷ್ಟ್ರದ ವಿವಿಧ ಧಾರ್ಮಿಕ ನಂಬಿಕೆಗಳಿಗೆ ಸೇರಿದ ಭಕ್ತಾದಿಗಳು ಇಲ್ಲಿ ಹಬ್ಬವನ್ನು ಆಚರಿಸಲು ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಾರೆ. ಮದುವೆಗಳನ್ನು ಸರಿಪಡಿಸಲು ಮತ್ತು ಕೃಷಿ ಉಪಕರಣಗಳನ್ನು ಖರೀದಿಸಲು ಈ ಸಮಯವನ್ನು ಮಂಗಳಕರವೆಂದು ಅಥವಾ ಶುಭಕರವೆಂದು ಪರಿಗಣಿಸಲಾಗುತ್ತದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅವು ಸಂಗೀತ, ನಾಟಕ ಮತ್ತು ಸರ್ಕಸ್. ಇವುಗಳು ತಮ್ಮ ನೆಚ್ಚಿನ ದೇವತೆಯನ್ನು ಪೂಜಿಸಲು ಮಾತ್ರವಲ್ಲದೆ ವಿನೋದ ಮತ್ತು ಉಲ್ಲಾಸಕ್ಕಾಗಿ ಸ್ಥಳವನ್ನು ಸೇರುವ ಬಹುಪಾಲು ಗ್ರಾಮೀಣ ಸಮುದಾಯವನ್ನು ಮನರಂಜನೆಗಾಗಿ ನಡೆಸಲಾಗುತ್ತದೆ. ಇವು ಸಂಗೀತ, ನಾಟಕ, ಸರ್ಕಸ್ಗಳನ್ನು. ಇಲ್ಲಿ ವಿವಿಧ ಸಮುದಾಯಗಳು ಜನರ ನಡುವಿನ ಸಾಂಸ್ಕೃತಿಕ ಬಾಂಧವ್ಯವನ್ನು ಸಂಕೇತಿಸುತ್ತದೆ. ಒಂದು ವಿಶಿಷ್ಟ ವೈಶಿಷ್ಟ್ಯವೆಂದರೆ ಹಬ್ಬದ ಸಮಯದಲ್ಲಿ ಸಿಂಧೂರ, ಬಟ್ಟೆ, ಪವಿತ್ರ ದಾರಗಳು ಮತ್ತು ತಿಂಡಿ ತಿನಿಸುಗಳು, ಸಿಹಿ ತಿಂಡಿಗಳು ಮಾರಾಟ ಮಾಡುವ ಅನೇಕ ಅಂಗಡಿಗಳು ಮತ್ತು ಗೂಡಂಗಡಿಗಳನ್ನು ಮುಸ್ಲಿಮ್ಸರು ನಿರ್ವಹಿಸುತ್ತಾರೆ. ಅವರು ತಮ್ಮ ಅಂಗಡಿಗಳಲ್ಲಿ ಬನಶಂಕರಿ ದೇವಿಯ ಭಾವಚಿತ್ರವನ್ನು ಸಹ ಪ್ರದರ್ಶಿಸುತ್ತಾರೆ. ಅಂದ್ರೆ ಅಲ್ಲೇ ಇಟ್ಟು ಅವನುಗಳನ್ನು ಮಾರಾಟ ಮಾಡುತ್ತಾರೆ. ಈ ಸ್ಥಳದಲ್ಲಿ ಕಂಡುಬರುವ ಮತ್ತೊಂದು ಆಸಕ್ತಿದಾಯಕ ವ್ಯಾಪಾರೋದ್ಯಮ ಚಟುವಟಿಕೆ ಅಂದರೆ ಹೊಳೆಆಲೂರು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳ ಕುಶಲಕರ್ಮಿಗಳು ತೇಗ, ಅಕೇಶಿಯಾ ಮತ್ತು ಇತರ ವಿವಿಧ ಮರಗಳಿಂದ ಮಾಡಿದ ವಿಸ್ತೃತವಾಗಿ ಕೆತ್ತಿದ ಬಾಗಿಲು ಚೌಕಟ್ಟುಗಳು ಮತ್ತು ಬಾಗಿಲುಗಳ ಮಾರಾಟವಾಗಿದೆ. ಈ ಹಬ್ಬದಲ್ಲಿ ದನಗಳ ಜಾತ್ರೆಯೂ ನಡೆಯುತ್ತದೆ. ಜಾನುವಾರು ಜಾತ್ರೆಯು ವಿಶೇಷತೆ ಎಂದರೆ ಬಿಳಿ ಎತ್ತುಗಳ ಮಾರಾಟ. ಇನ್ನು ಹಬ್ಬದ ಸಂದರ್ಭದಲ್ಲಿ ದೇವಾಲಯ ಮತ್ತು ಪಟ್ಟಣವನ್ನು ನೂರಾರು ವಿಧದ ಎಲೆಗಳು ಮತ್ತು ಹೂವುಗಳಿಂದ ಅಲಂಕರಿಸುತ್ತದೆ. ಬಂದಾಷ್ಟಮಿಯ ದಿನದಂದು ಪ್ರಾರಂಭವಾಗುವ ಜಾತ್ರೆಯಲ್ಲಿ ಪಲ್ಯದ ಹಬ್ಬ ಅಥವಾ ತರಕಾರಿಗಳ ಉತ್ಸವ ಎಂದು ನಡೆಸಲಾಗುತ್ತದೆ. ಪ್ರಾರಂಭದಲ್ಲಿ 108 ವಿಧದ ತರಕಾರಿಗಳಿಂದ ತಯಾರಿಸಿದ ಆಹಾರ ಪದಾರ್ಥಗಳನ್ನು ದೇವರಿಗೆ ಅರ್ಪಿಸಲಾಗುತ್ತದೆ. ಅಂದ್ರೆ ನೈವೇದ್ಯವಾಗಿ ದೇವರಿಗೆ ಅರ್ಪಣೆ ಮಾಡ್ತಾರೆ. ಈ ಉತ್ಸವವು ದೇವಾಲಯದ ತೊಟ್ಟಿಲಿನಲ್ಲಿ ನಡೆಯುವ ತೆಪ್ಪೋತ್ಸವ ಅಥವಾ ದೋಣಿ ಉತ್ಸವ ಎಂಬ ಮತ್ತೊಂದು ವಿಶಿಷ್ಟ ಘಟನೆಯನ್ನು ಗುರುತಿಸುತ್ತದೆ. ಈ ಸಂದರ್ಭದಲ್ಲಿ ಪೋಷಕರು ತಮ್ಮ ಮಕ್ಕಳಿಗೆ ಅದೃಷ್ಟವನ್ನು ಕೋರಿ ಕೊಳದ ಸುತ್ತಲೂ ದೇವಿಯ ಕೃಪೆಯಿಂದ ಆಶೀರ್ವಾದ ಪಡೆದ ನವಜಾತ ಮಕ್ಕಳನ್ನು ಸಾಗಿಸಲು ಬಾಳೆಕಾಂಡದಿಂದ ಮಾಡಿದ ದೋಣಿಗಳನ್ನು ಬಳಸುತ್ತಾರೆ. ಅಲ್ಲಿ ಹೊಂಡದಲ್ಲಿ. ಪ್ರತಿ ವರ್ಷ ನಡೆಯುವ ದೇವಿಯ ರಥಯಾತ್ರೆ ಅಥವಾ ರಥೋತ್ಸವವು ಹಿಂದೂ ತಿಂಗಳ ಪೌಷ ಅಥವಾ ಜನವರಿ ಹುಣ್ಣಿಮೆ ದಿನದಂದು ಪ್ರಾರಂಭವಾಗುತ್ತದೆ. ಇದರಲ್ಲಿ ದೇವಾಲಯದ ದೇವತೆ ಪಾರ್ವತಿಯನ್ನು ರಥದಲ್ಲಿ ಮೆರವಣಿಗೆಯಲ್ಲಿ ಬೀದಿಗಳಲ್ಲಿ ಮೆರವಣಿಗೆಗಳಲ್ಲಿ ಕರೆದೊಯ್ಯಲಾಗುತ್ತದೆ. ಅಂದ್ರೆ ರಥದಲ್ಲಿ ದೇವತೆಯನ್ನು ಇಟ್ಟು ರಥವನ್ನು ಮುಂದೆ ನಡೆಸುತ್ತಾ ಚಲಿಸುತ್ತಾ ಹೋಗ್ತಾರೆ.
ಚೋಳಚಗುಡ್ಡ ಗ್ರಾಮವು ದೇವಾಲಯದ ದ್ವಾರದಿಂದ ಪಾಡಕಟ್ಟೆಯವರೆಗೂ ಇನ್ನೊಂದು ಹತ್ತಿರದ ಶಿಲ್ಪ. ರಥಯಾತ್ರೆಗೆ ರಾಜ್ಯದೆಲ್ಲೆಡೆಯಿಂದ ಜಾತಿ ಮತ ಭೇದವಿಲ್ಲದೆ ಸಾವಿರಾರು ಜನರು ಸಾಕ್ಷಿಯಾಗಿದ್ದಾರೆ. ಈ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಸಂಭ್ರಮವನ್ನು ನೋಡಲು ಪಕ್ಕದ ಹಳ್ಳಿಗಳಿಂದ ಜನರು ವರ್ಣರಂಜಿತ ಅಲಂಕರಿಸಿ ಬಂಡಿಗಳಲ್ಲಿ ಬರುತ್ತಾರೆ. ಹಿಂದೂ ದೇವಾಲಯಗಳಲ್ಲಿ ಧಾರ್ಮಿಕ ಆಚರಣೆಗಳ ಸಂದರ್ಭದಲ್ಲಿ ದೇವಾಲಯಗಳಲ್ಲಿ ಪೂಜಿಸುವ ದೇವರು ಮತ್ತು ದೇವತೆಗಳ ಚಿತ್ರಣಗಳನ್ನು ರಥಗಳು ಎಂದು ಕರೆಯಲ್ಪಡುವ ದೊಡ್ಡ ಮರದ ರಥಗಳ ಮೇಲೆ ತೆಗೆದುಕೊಂಡು ಭಕ್ತರು ಮೆರವಣಿಗೆಯಲ್ಲಿ ಎಳೆಯುತ್ತಾರೆ. ರಥಗಳು ಸಾಮಾನ್ಯವಾಗಿ 5ರಿಂದ 6 ಮೀಟರ್ ಎತ್ತರ ಮತ್ತು ಹಲವಾರು ಟನ್ಗಳಷ್ಟು ತೂಗುತ್ತವೆ. ಘನ ಮರದ ಬೃಹತ್ ಚಕ್ರಗಳನ್ನು ರಥಕ್ಕೆ ಜೋಡಿಸಲಾಗಿದೆ. ವಿಶೇಷ ತರಬೇತಿ ಪಡೆದ ಪುರುಷರಿಂದ ರಥವನ್ನು ಎಳೆಯಲಾಗುತ್ತದೆ. ರಥವು ಮಿನಿ ದೇವಾಲಯದ ಅಥವಾ ದೇವಾಲಯದಂತೆ ಕಾಣುತ್ತದೆ. ಏಕೆಂದರೆ ಅದರ ಮೇಲೆ ದೇವರು ಮತ್ತು ದೇವತೆಗಳ ಪ್ರತಿಮೆಗಳನ್ನು ಕೆತ್ತಲಾಗಿದೆ. ಈ ನೆಕ್ಸ್ಟ್ ಬರುವ ಜನವರಿಯಲ್ಲಿ ಹುಣ್ಣಿಮೆ ದಿನ ಜಾತ್ರೆ ನಡೆಯುತ್ತದೆ. ಎಲ್ಲರೂ ಹೋಗಿ ಬನ್ನಿ, ಒಂದು ಸತಿ ಆ ದೇವಿಯ ದರ್ಶನವನ್ನು ಮಾಡಿಕೊಂಡು ಬನ್ನಿ. Thank you for watching. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ನಿಮಗೆ ಇನ್ನೂ ಹಲವಾರು ಮಾಹಿತಿಗಳನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ನೋಟಿಫಿಕೇಷನಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತಂತ ನನಗೆ ಕಮೆಂಟ್ ಮಾಡಿ.